ಹಾಯ್ ಹಲೋ ಎಲ್ಲರೂ ಹೇಗಿದ್ದೀರಾ? Abhindya vlogs YouTube ಚಾನಲ್ಗೆ ತಮ್ಮೆಲ್ರಿಗೂ ಸ್ವಾಗತ. ಧನುರ್ಮಾಸ ಪೂಜೆ ಅಂದರೆ ವಿಷ್ಣುವಿನ ಆರಾಧನೆ, ಅಶ್ವತ್ಥ ವೃಕ್ಷ ಅಥವಾ ಅರಳಿ ಮರದ ಪೂಜೆ. ಸೂರ್ಯನು ಧನು ರಾಶಿಗೆ ಪ್ರವೇಶಿಸಿದಾಗ ಧನುರ್ಮಾಸ ಆರಂಭ ಆಗುತ್ತೆ. ಹಾಗೆ ಧನುರ್ಮಾಸದಲ್ಲಿ ಶ್ರದ್ಧಾಭಕ್ತಿಯಿಂದ ವಿಷ್ಣುವಿನ ಆರಾಧನೆಯನ್ನು ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಬೇಕಾಗತ್ತೆ. ಸೂರ್ಯನು ಧನು ರಾಶಿಯನ್ನು ಬಿಟ್ಟು ಮಕರ ರಾಶಿಗೆ ಪ್ರವೇಶಿಸಿದಾಗ ಮಕರ ಸಂಕ್ರಾಂತಿ ಅಂತ ಕರಿತೀವಿ. ಹಾಗೆ ಮಕರ ಸಂಕ್ರಾಂತಿಯನ್ನು ಆಚರಣೆ ಮಾಡ್ತೀವಿ. ಈಗಾಗಲೇ ಧನುರ್ಮಾಸವನ್ನು ಬೆಳಗ್ಗೆನೇ ಪೂಜೆ ಮಾಡೋದ್ರಿಂದ ಹಿಂದಿನ ದಿನ ರಾತ್ರಿ ಪೂರ್ವ ಸಿದ್ಧತೆಗಳನ್ನು ಮಾಡ್ಕೊಳ್ಬೇಕಾಗತ್ತೆ. ಏನಾದರೂ ಸಂಕಲ್ಪವನ್ನು ಮಾಡಿಕೊಂಡು ಧನುರ್ಮಾಸ ಪೂಜೆಯನ್ನು ಮಾಡ್ತಿದ್ರೆ 15 ದಿನ ಕಟ್ಟುನಿಟ್ಟಿನ ಪೂಜೆಯನ್ನು ಮಾಡಬೇಕು. ನಾನ್ ವೆಜ್ ತಿನ್ನೋ ಹಾಗಿಲ್ಲ. ಹಾಗೆ ಬ್ರಹ್ಮಚರ್ಯವನ್ನು ಪಾಲನೆ ಮಾಡಬೇಕಾಗತ್ತೆ. ಪ್ರತಿದಿನ ತಲೆಗೆ ಸ್ನಾನ ಮಾಡ್ಕೊಳ್ಬೇಕು. ಶೀತ ಇರೋರು, ಆಗಲ್ಲ ಅನ್ನೋರು ಆರೋಗ್ಯವನ್ನು ನೋಡಿಕೊಂಡು ತಲೆಗೆ ಸ್ನಾನ ಮಾಡ್ಕೊಂಡು ಪೂಜೆಯನ್ನು ಮಾಡ್ಕೊಳ್ಳಿ. ನೀವು ಎಷ್ಟು ದಿವಸ ಆಚರಣೆ ಮಾಡ್ತೀರಾ ಅಷ್ಟು ದಿವಸ ಹೀಗೆ ಆಚರಣೆ ಮಾಡಬೇಕು. ಪ್ರತಿದಿನ ತಲೆಗೆ ಸ್ನಾನ ಮಾಡಬೇಕಾ ಅನ್ಕೋತೀವಿ. ಕೆಲವರು ಎಷ್ಟು ಕಟ್ಟುನಿಟ್ಟಾಗಿ ಧನುರ್ಮಾಸವನ್ನು ಆಚರಣೆ ಮಾಡ್ತಾರೆ ಅಂದರೆ ಈರುಳ್ಳಿ ಬೆಳ್ಳುಳ್ಳಿಯಿಂದ ಮಾಡಿದ ಅಡುಗೆಯೂ ಸಹ ತಿನ್ನಲ್ಲ. ಧನುರ್ಮಾಸ ಪೂಜೆ ಮಾಡುವಾಗ ಬೆಳಗ್ಗೆ ಮನೆ ಪೂಜೆ ಮಾಡಿ ಅಶ್ವತ್ಥ ವೃಕ್ಷಕ್ಕೆ ಪೂಜೆ ಮಾಡೋದ್ರಿಂದ ತುಂಬಾ ಟೈಮ್ ತಗೊಳುತ್ತೆ. ಹಾಗಾಗಿ ಹಿಂದಿನ ದಿನಾನೇ ಔಟ್ಸೈಡೆಲ್ಲ ಕ್ಲೀನ್ ಮಾಡಿ ಅಡುಗೆ ಮನೆ ಸಹ ಕ್ಲೀನ್ ಮಾಡ್ಕೊಂಡು ಮಲ್ಕೊಂಡ್ರೆ ಒಳ್ಳೆಯದು. ಬೆಳಗ್ಗೆನೇ ಎದ್ದು ನೆಲ ಒರೆಸ್ಕೊಂಡು ಸ್ನಾನ ಮಾಡಿ ದೇವರ ಮನೆ ಕ್ಲೀನ್ ಮಾಡಿಕೊಂಡು ಪೂಜೆಯನ್ನು ಮಾಡ್ಕೊಳ್ಬೋದು. ಅಡುಗೆ ಮನೆ ಕ್ಲೀನ್ ಮಾಡ್ಕೊಂಡಿದ್ರೆ ನೈವೇದ್ಯಕ್ಕೆ ಪ್ರಸಾದವನ್ನು ಮಾಡ್ಕೊಳ್ಳೋಕೆ ಈಸಿ ಆಗುತ್ತೆ. ಮನೆ ಮುಂದೆ ಜಾಗ ಇದ್ದವರು ರಾತ್ರಿಯೇ ಸಗಣಿ ನೀರನ್ನು ಹಾಕಿ ರಂಗೋಲಿಯನ್ನು ಹಾಕ್ಕೊಳ್ಳಿ. ಸಗಣಿ ನೀರು ಹಾಕಿ ಸ್ವಲ್ಪ ಸಮಯದ ನಂತರ ಆಗಲೇ ರಂಗೋಲಿಯನ್ನು ಹಾಕ್ಕೊಳ್ಬೇಕು. ಪೂರ್ತಿಯಾಗಿ ಸಗಣಿ ನೀರು ಒಣಗೋಕ್ಕೆ ಬಿಡಬಾರ್ದು. ತೇವ ಇದ್ದ ಹಾಗೆ ರಂಗೋಲಿಯನ್ನು ಹಾಕ್ಕೊಂಡ್ರೆ ರಂಗೋಲಿ ಬೇಗ ಹಾಳಾಗಲ್ಲ, 2 ದಿವಸ ಆದರೂ ಹಾಗೇ ಇರುತ್ತೆ. ಹಳ್ಳಿ ಕಡೆಗಳಲ್ಲಿ ಸಗಣಿ ನೀರನ್ನು ಹಾಕಿ ರಂಗೋಲಿ ಹಾಕೋದು ಸಾಮಾನ್ಯ. ಅದರಲ್ಲೂ ಧನುರ್ಮಾಸ ಅಂದರೆ ಇನ್ನೂ ವಿಶೇಷವಾಗಿ ಆಚರಣೆ ಮಾಡ್ತಾರೆ. ಇವತ್ತು ಧನುರ್ಮಾಸದ ಮೊದಲ ದಿನ. ವಿಷ್ಣುವಿನ ಅವತಾರವಾದ ಯಾವ ಫೋಟೋವನ್ನು ಇಟ್ಟು ಆದರೂ ಪೂಜೆಯನ್ನು ಮಾಡ್ಕೊಳ್ಬೋದು. ವೆಂಕಟೇಶ್ವರ, ಕೃಷ್ಣ ಹೀಗೆ ಫೋಟೋ ಇಲ್ಲವಾದಲ್ಲಿ ನಿಮ್ಮ ಇಷ್ಟಾರ್ಥ ದೇವರನ್ನು ಪೂಜೆಯನ್ನು ಮಾಡ್ಕೊಳ್ಬೋದು. ಈ ದಿನ ಅಕ್ಕಿ ಹಿಟ್ಟಿನ ದೀಪಾರಾಧನೆ ಮಾಡಿದ್ರೆ ತುಂಬಾ ಒಳ್ಳೆಯದು. ಅಕ್ಕಿ ಹಿಟ್ಟಿನ ದೀಪವನ್ನು ಹೇಗೆ ಮಾಡೋದು ಅನ್ನೋದನ್ನ ತೋರಿಸ್ಕೊಡ್ತೀನಿ. ಅಕ್ಕಿ ಹಿಟ್ಟು ಅಂಗಡಿಗಳಲ್ಲೇ ರೆಡಿ ಸಿಗುತ್ತೆ, ಅದರಲ್ಲೇ ಮಾಡ್ಕೊಳ್ಬೋದು. ಅಕ್ಕಿ ಹಿಟ್ಟನ್ನು ಮನೆಯಲ್ಲೇ ರೆಡಿ ಮಾಡಿಕೊಂಡ್ರೆ ಒಳ್ಳೆಯದು. ನಿಮಗೆ ರಿಸ್ಕ್ ಅನಿಸ್ಬೋದು, ಬಟ್ ಭಕ್ತಿಯಿಂದ ಪೂಜೆ ಮಾಡುವಾಗ ಇದೆಲ್ಲ ಮಾಡಿಕೊಂಡ್ರೆ ಮನಸ್ಸಿಗೆ ಸಮಾಧಾನ. ನನಗೆ ಈ ಥರದ ಕೆಲಸ ಎಲ್ಲ ನಮ್ಮ ಅತ್ತೆನೇ ಮಾಡಿಕೊಡ್ತಾರೆ. ಹಿಂದಿನ ದಿನವೇ ಅಕ್ಕಿಯನ್ನು ತೊಳೆದು ಒಣಗಿಸಿ ಮಷಿನ್ಗೆ ಹಾಕಿಸಿ ತಂದಿಟ್ಟಿರ್ತಾರೆ. ಹಾಗೆ ಬೆಣ್ಣೆನೂ ತಂದಿಟ್ಟಿದ್ರು. ಅಕ್ಕಿ ಹಿಟ್ಟಿನ ದೀಪಾರಾಧನೆಯನ್ನು ತುಪ್ಪದಿಂದ ಬೆಳಗಬೇಕು. ಹಾಗಾಗಿ ಗ್ಯಾಸ್ ಸ್ಟವ್ಗೆ ವಿಭೂತಿ, ಗಂಧ, ಅರಿಶಿನ, ಕುಂಕುಮವನ್ನು ಇಟ್ಟು ಅಕ್ಷತೆಯನ್ನು ಇಡ್ತೀವಿ. ಧನುರ್ಮಾಸ ಅಂತಲೇ ಅಲ್ಲ, ಪ್ರತಿದಿನ ನಾವು ಈ ಥರ ಪೂಜೆ ಮಾಡಿನೇ ಗ್ಯಾಸ್ ಸ್ಟವ್ ಹಚ್ಕೊಳ್ಬೇಕು. ಒಂದು ಪಾತ್ರೆಗೆ ಬೆಣ್ಣೆ ಹಾಕಿ ಅದಕ್ಕೆ ಸ್ವಲ್ಪ ಅರಿಶಿನ ಹಾಕಿ ಕಾಯೋಕೆ ಇಟ್ಕೊಳ್ಬೇಕು. ಸ್ವಲ್ಪ ಬೆಲ್ಲವನ್ನು ಸೇರಿಸ್ಕೊಂಡಿರುವಂಥ ಅಕ್ಕಿ ಹಿಟ್ಟನ್ನು ಪಾತ್ರೆಗೆ ಹಾಕ್ಕೊಳ್ಳಿ. ಈಗ ತುಪ್ಪ ಕಾಯ್ದಿದೆ, ಅದನ್ನು ಒಂದು ಗ್ಲಾಸ್ ಅಥವಾ ಬೌಲ್ಗೆ ಶೋಧಿಸ್ಕೊಳ್ಳಿ. ಧನುರ್ಮಾಸ ಆರಂಭದ ದಿನ ಅಲ್ವಾ, ಹಾಗಾಗಿ ಇವತ್ತು ಫ್ರೆಶ್ ಆಗಿ ತುಪ್ಪ ಕಾಯಿಸಿದ್ದೀನಿ, ಮಡಿಯಿಂದ ಇರಲಿ ಅಂತ. ನೀವು ಅಂಗಡಿಯಿಂದ ಸಿಗೋ ಅಂಥ ತುಪ್ಪದಲ್ಲಿ ದೀಪವನ್ನು ಹಚ್ಕೊಳ್ಬೋದು. ಅಕ್ಕಿ ಹಿಟ್ಟಿಗೆ ಸ್ವಲ್ಪ ತುಪ್ಪವನ್ನು ಹಾಕ್ಕೊಂಡು ಹಾಗೆ ಸ್ವಲ್ಪ ಸ್ವಲ್ಪ ಹಸಿ ಹಾಲನ್ನು ಹಾಕ್ಕೊಂಡು ಕಲಿಸ್ಕೊಳ್ಬೇಕು. ಒಂದು ಚಪಾತಿ ಅದಕ್ಕೆ ಕಲಿಸ್ಕೊಂಡ್ರೆ ಸಾಕು. ಅದನ್ನು ಉಂಡೆಯನ್ನಾಗಿ ಮಾಡಿಕೊಂಡು ಈ ಥರ ದೀಪ ಮಾಡ್ಕೊಳ್ಳಿ. ಸ್ವಲ್ಪ ಆಳ ಇರಲಿ, ದೀಪ ಸ್ವಲ್ಪ ಜಾಸ್ತಿ ಹೊತ್ತು ಉರಿಯುತ್ತೆ. ಎರಡೂ ಬತ್ತಿಗಳನ್ನು ಹೊಸ್ಕೊಂಡು ದೀಪಕ್ಕೆ ಹಾಕಿ ನಂತರ ಅರಿಶಿನ ಕುಂಕುಮ ಇಟ್ಟು ದೀಪಕ್ಕೆ ತುಪ್ಪವನ್ನು ಹಾಕ್ಕೊಳ್ಳಿ. ನೀವು ದೀಪವನ್ನು ಬೆಳಗುವಾಗ ತುಪ್ಪ ಹಾಕ್ಕೊಂಡು ಬೆಳಗಿ. ಮೊದಲೇ ತುಪ್ಪ ಹಾಕಿ ಸ್ವಲ್ಪ ಹೊತ್ತು ಬಿಡಬೇಡಿ, ಯಾಕಂದರೆ ಚಳಿಗಾಲ ತುಪ್ಪ ಬೇಗನೆ ಗಟ್ಟಿಯಾಗಿಬಿಡುತ್ತೆ. ದೀಪವನ್ನು ಅರಳಿ ಮರದ ಎಲೆ ಮೇಲೆ ಹಚ್ಕೊಳ್ಬೇಕು. ಎಲೆಗೆ ಗಂಧ, ಅರಿಶಿನ, ಕುಂಕುಮವನ್ನು ಇಟ್ಟು ಅದರ ಮೇಲೆ ಅಕ್ಕಿ ಹಿಟ್ಟಿನ ದೀಪವನ್ನು ಇಟ್ಕೊಳ್ಬೇಕು. ನಂತರ ಹೂವಿನಿಂದ ಅಲಂಕಾರವನ್ನು ಮಾಡ್ಕೊಳ್ಬೇಕು. ಅರಳಿ ಎಲೆಯನ್ನು ಹಿಂದಿನ ದಿನವೇ ರೆಡಿ ಮಾಡ್ಕೊಂಡಿರಬೇಕು, ಇಲ್ಲದಿದ್ದರೆ ವೀಳ್ಯದೆಲೆ ಮೇಲೆ ದೀಪಾರಾಧನೆಯನ್ನು ಮಾಡ್ಬೋದು. ಅಕ್ಕಿ ಹಿಟ್ಟಿನ ದೀಪಾರಾಧನೆ ಈ ಧನುರ್ಮಾಸದಲ್ಲಿ ತುಂಬಾ ವಿಶೇಷ. ಪ್ರತಿದಿನ ಈ ಅಕ್ಕಿ ಹಿಟ್ಟಿನ ದೀಪಾರಾಧನೆಯನ್ನು ಮಾಡ್ಕೊಳ್ಬೇಕು. ಹೀಗೆ ಮಾಡ್ಕೊಳ್ಳೋಕ್ಕಾಗಲ್ಲ ಅನ್ನೋರು ಒಂದು ದೊಡ್ಡ ಅಕ್ಕಿ ಹಿಟ್ಟಿನ ದೀಪವನ್ನು ಮಾಡಿಕೊಂಡು ಅದಕ್ಕೆ 5 ಬತ್ತಿ ಅಥವಾ 7, 9 ಬತ್ತಿಗಳನ್ನು ಹಾಕಿ ದೀಪವನ್ನು ಮಾಡಿಕೊಂಡಾದರೂ ದೀಪಾರಾಧನೆ ಮಾಡ್ಬೋದು. ಧನುರ್ಮಾಸದ ಮೊದಲ ದಿನ, ಆದ್ದರಿಂದ ಇಷ್ಟು ದೀಪಗಳನ್ನು ಮಾಡಿದ್ದೀನಿ. ಬೇರೆ ದಿನ ಎಲ್ಲ ಇದೇ ಥರ ಒಂದು ಅಕ್ಕಿ ಹಿಟ್ಟಿನ ದೀಪವನ್ನು ಮಾಡ್ಕೊಳ್ತೀನಿ. ಇದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಮನೆಯ ಪೂಜೆಯನ್ನು ಮುಗಿಸ್ಕೊಂಡು ಅಶ್ವತ್ಥ ವೃಕ್ಷಕ್ಕೆ ಸಹ ಅಕ್ಕಿ ಹಿಟ್ಟಿನ ದೀಪವನ್ನು ಹಚ್ಚೋದ್ರಿಂದ ನಿಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ. ಪ್ರತಿದಿನ ದೀಪಾರಾಧನೆ ಮಾಡೋಕ್ಕಾಗಲ್ಲ ಅಂದರೂ ಅಟ್ಲೀಸ್ಟ್ ಶನಿವಾರ ದಿವಸ ಅಂತೂ ಅರಳಿ ಮರದ ಪೂಜೆಯನ್ನು ಮಿಸ್ ಮಾಡಬೇಡಿ. ನಾರಾಯಣನು ತನ್ನ ಪತ್ನಿ ಲಕ್ಷ್ಮಿಯೊಂದಿಗೆ ಶುಕ್ರವಾರ ಸಂಜೆಯಿಂದ ಶನಿವಾರ ಬೆಳಗ್ಗೆವರೆಗೆ ಮರದಲ್ಲಿ ನೆಲೆಸಿರುತ್ತಾರೆ ಎಂಬ ನಂಬಿಕೆ ಇದೆ. ಹಾಗಾಗಿ ಶನಿವಾರದ ದಿನ ಅರಳಿ ಮರದ ಪೂಜೆಗೆ ಹೆಚ್ಚಿನ ಪ್ರಾಮುಖ್ಯತೆಯನ್ನು ಕೊಡಬೇಕು. ಮನೆಯ ದೇವರು ವೆಂಕಟೇಶ್ವರ, ಹಾಗೆ ವಿಷ್ಣುವಿನ ಅವತಾರವೂ ಹೌದು. ಹಾಗಾಗಿ ನಾನು ವೆಂಕಟೇಶ್ವರ ಸ್ವಾಮಿ ಫೋಟೋಗೆ ಪೂಜೆಯನ್ನು ಮಾಡ್ಕೊಳ್ತೀನಿ. ನಾವು ಯಾವುದೇ ಪೂಜೆ ಮಾಡಬೇಕಾದ್ರೂ ವಿಘ್ನೇಶ್ವರನನ್ನು ಮೊದಲಿಗೆ ಪೂಜೆ ಮಾಡ್ಕೊಳ್ಬೇಕು. ನಮ್ಮ ಹಳ್ಳಿ ಕಡೆ ನಾವು ವಿಘ್ನೇಶ್ವರನ ಈ ರೀತಿ ರೆಡಿ ಮಾಡ್ಕೊಳ್ತೀವಿ.
ಒಂದು ವೀಳ್ಯದೆಲೆಯ ಮೇಲೆ ಅಕ್ಕಿಯನ್ನು ಹಾಕಿ ಅದರ ಮೇಲೆ ಸಗಣಿಯನ್ನು ಇಟ್ಟು ಅದಕ್ಕೆ 21 ಗರಿಕೆಯನ್ನು ಇಟ್ಕೊಳ್ತೀವಿ. ಮೊದಲಿಗೆ ಗಣೇಶನಿಗೆ ಪೂಜೆಯನ್ನು ಮಾಡಬೇಕು. ಗಂಧದ ಕಡ್ಡಿ ಅಥವಾ ಏಕಾರತಿಯಿಂದ ದೀಪವನ್ನು ಹಚ್ಕೊಳ್ಬೇಕು. ಗಣೇಶನಿಗೆ ಪೂಜೆಯನ್ನು ಮಾಡ್ಕೊಳ್ಳಿ. ನಂತರ ವೆಂಕಟೇಶ್ವರನ ಅಷ್ಟೋತ್ತರ ಶತನಾಮಾವಳಿಗಳನ್ನು ಹೇಳ್ಕೊಂಡು ಪೂಜೆಯನ್ನು ಮಾಡ್ಕೊಳ್ಳಿ. ನಂತರ ದೇವರಿಗೆ ಧೂಪವನ್ನು ತೋರಬೇಕು. ಗಂಧದ ಕಡ್ಡಿ ಆಯಿತು, ಧೂಪ ಆಯಿತು. ನಂತರ ತೆಂಗಿನಕಾಯಿಯನ್ನು ಗಂಧದ ಕಡ್ಡಿಗೆ ತೋರಿ ಅರಿಶಿನ ಕುಂಕುಮ ಇಟ್ಟು ನಮಸ್ಕರಿಸಿ ಕಾಯಿಯನ್ನು ಒಡೆದುಕೊಳ್ಬೇಕು. ಪ್ರತಿದಿನ ಕಾಯಿಯನ್ನು ಒಡೆದು ಪೂಜೆ ಮಾಡಿಕೊಳ್ಬೇಕು ಅಂತೇನಿಲ್ಲ. ವಾರದ ಸಮಯದಲ್ಲಿ ಮೊದಲ ದಿನ, ಕೊನೆಯ ದಿನ ಮಾಡಿದರೆ ಸಾಕಾಗುತ್ತೆ. ನಂತರ ಅಕ್ಕಿ ಹಿಟ್ಟಿನ ದೀಪಾರಾಧನೆಯನ್ನು ಮಾಡಬೇಕು. ಧನುರ್ಮಾಸದಲ್ಲಿ ನಿಮಗೆಲ್ಲ ಗೊತ್ತಿರೋ ಹಾಗೆ ಹೆಚ್ಚೆಚ್ಚು ದೇವರುಗಳನ್ನು ಪೂಜೆ ಮಾಡಲಾಗುತ್ತೆ. ಎಲ್ಲ ದೇವರುಗಳನ್ನು ನೆನೆಸ್ಕೊಳ್ತಾ ಮಹಾಮಂಗಳಾರತಿಯನ್ನು ಮಾಡಿಕೊಳ್ಬೇಕು. ಹಾಗೆ ಹೊಸ್ತಿಲ ಪೂಜೆಯನ್ನು ಮಾಡಿಕೊಳ್ಬೇಕು. ಪ್ರತಿದಿನ ಹೊಸ್ತಿಲು ಪೂಜೆ ಮಾಡೋದ್ರಿಂದ ಈ ರೀತಿ ಸಿಂಪಲ್ಲಾಗಿ ಮಾಡಿಕೊಂಡ್ರೆ ಸಾಕಾಗುತ್ತೆ. ಹಾಗೆ ತುಳಸಿ ಕಟ್ಟೆಗೂ ಅಕ್ಕಿ ಹಿಟ್ಟಿನ ದೀಪಾರಾಧನೆಯನ್ನು ಮಾಡ್ಕೊಳ್ಳಿ. ಧನುರ್ಮಾಸದಲ್ಲಿ ಆದಷ್ಟು ಅರಳಿ ಮರಕ್ಕೆ ಹೆಚ್ಚು ಪೂಜೆಯನ್ನು ಮಾಡೋದನ್ನು ಮರಿಬೇಡಿ. ಅಟ್ಲೀಸ್ಟ್ ಶನಿವಾರದ ದಿನ ಮಿಸ್ ಮಾಡದೆ ಪೂಜೆ ಮಾಡ್ಕೊಳ್ಳಿ. ಇದು ಇವತ್ತಿನ ವಿಡಿಯೋ ಆಗಿತ್ತು. ಈ ಮಾಹಿತಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. Thank you so much.